ಸರ್ ವೆಂಕಟೇಶಪ್ಪ ಅಂತ B M T C mecha mechanic ಅಂತೆ, ಮಂಡೂರು ಮಂಡೂರು ಡಿಪೋ, ನಲವತ್ತೇಳು ಡಿಪೋ ನಂಬರು. ಕಂಪ್ಲೇಂಟಲ್ಲೆಲ್ಲ ಒಂಬತ್ತು ತಿ ಹತ್ತು ವರ್ಷದಿಂದ ಏನೋ ನಡೆಸ್ತಿದ್ದಾನಂತೆ, ಎಂಟು ಒಂಬತ್ತು ಹತ್ತು ವರ್ಷ ನನಗೆ ಹೇಳಿರೋದು. ಇವರು ಹತ್ತು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ರು, ನಿಯತ್ತಾಗೆ ಕೊಡ್ತಾ ಇದ್ರು, ನಾವು ನಿಯತ್ತಾಗೆ ಕಟ್ತಾ ಇದ್ವಿ. ಈ ಸರಿ ಏನೋ ಅವನು ಮೋಸ ಮಾಡಿ ನಾಲ್ಕು ಕೋಟಿ ಮೇಲೆ ಎತ್ಕೊಂಡು ಹೋಗಿದ್ದಾನೆ. ನಮಗೆ ತೊಂಬತ್ತು ನಾಲ್ಕು ಲಕ್ಷ ಬರಬೇಕು. ನನ್ನ ಹತ್ರ ಬಂದಿರೋ ಹೆಣ್ಮಕ್ಳಿಗೆ ತೊಂಬತ್ತು ಚಿಲ್ಲರೆ ಬರಬೇಕು ಸರ್. ಒಬ್ರಿಗೆ ಐವತ್ನಾಲ್ಕು ಲಕ್ಷ, ಒಬ್ರಿಗೆ ಹನ್ನೊಂದು ಲಕ್ಷ, ಒಬ್ರಿಗೆ ಒಂಬತ್ತು ಲಕ್ಷ, ಮೂರು ಲಕ್ಷ ಈ ಥರ. ಏನು ಸರ್ ಕೆಲಸ ಕಾರ್ಯ ಬಿಟ್ಬಿಟ್ಟು ಒಂಬತ್ತನೇ ತಿಂಗಳಿಂದ ಸೆಪ್ಟೆಂಬರಿಂದ ಬರೀ ಸ್ಟೇಷನ್ಗೆ ಓಡಾಡು, ಎಸ್ ಪಿ ಆಫೀಸ್ಗೆ ಓಡಾಡು, ಸಹಕಾರ ಸಂಘಗಳಿಗೆ ಓಡಾಡು, ಇದನ್ನೇ ಅವ್ರ ಕೂಲಿ ನಾಲಿ ಬಿಟ್ಬಿಟ್ಟು ಗಂಡಂದಿರ ಹತ್ರ ಒದೆಗಳು ತಿಂದ್ಕೊಂಡು ಬರೀ ಸ್ಟೇಷನ್ಗಳಿಗೆ ಓಡಾಡೋ ಕೆಲಸ ಆಗಿದೆ. ಇಲ್ಲಿ ಸ್ಟೇಷನ್ಗಳಿಗೆ ಬಂದರೆ ಬೇವರ್ಸಿಗಳು ನಿಮ್ಮನ್ನು ಒದ್ದು ಒಳಗಡೆ ಹಾಕ್ತೀವಿ, ಯಾವಾಗಲೂ ಬರೋದೇನು ನಿಮ್ಮದು ಅಂತ ಇಲ್ಲಿ ಮಾತಾಡೋ ಕಾನೂನಲ್ಲಿ ಇದು ಮಾತಾಡೋ ಸ್ಟೈಲ್ ಏನೋ ಗೊತ್ತು ಗೊತ್ತಿಲ್ಲ ಸರ್. ಇಂಥ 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 ನನ್ನ ಮಕ್ಕಳಿರೋವಾಗ ಮೋಸ ಹೋಗ್ಲೇಬೇಕಲ್ಲ. ಇವನು ಗೌರ್ಮೆಂಟ್ ಎಂಪ್ಲಾಯಿ, ಎರಡು ಪ್ರಾವಿಷನ್ ಸ್ಟೋರ್ ಹಾಕ್ಕೊಂಡಿದ್ದಾನೆ, ಹೆಂಡ್ತಿ ಮತ್ತೆ ಹೆಂಡ್ತಿ ತಮ್ಮ ಇವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಒಬ್ಬನ ಎಫ್ ಐ ಆರ್ ಇಂದ ತೆಗೆದಿದ್ದಾರೆ, ಯಾಕೆ ತೆಗೆದಿದ್ದಾರೆ ಗೊತ್ತಿಲ್ಲ. ಕಂಪ್ಲೇಂಟಲ್ಲಿ ಮೆನ್ಷನ್ ಆಗಿದೆ, ಬಟ್ ನಾಗರಾಜ್ ಅನ್ನೋ ಹೆಸರು ಮೆನ್ಷನ್ ಆಗಿಲ್ಲ. ಏನಕ್ಕೆ ಅಂತ ನಮಗೂ ಗೊತ್ತಿಲ್ಲ. ಕೇಳಕ್ ಹೋಗಿದ್ದಕ್ಕೆ ಇಲ್ಲ ಅವಂದೇನು ಅಂತ ಪೊಲೀಸರೇ ಹೇಳ್ತಾರೆ. ನಮ್ಗೆ ಅನುಮಾನ ಇದೆ ಯಾಕೆ ಅವನ್ನ ಎಫ್ ಐ ಆರ್ ಅಲ್ಲಿ ಅಂತ. ಇವಾಗ ನಿನ್ನೆ ಹೋಗಿ ಗಲಾಟೆ ಮಾಡಿ ಹೆಂಗಸರು ಹೋಗಿ ಇವ್ರು ಎರಡು ತಿಂಗಳಾದ್ರೇನು ಅವನ್ನ ಅರೆಸ್ಟ್ ಮಾಡದೆ ಅಟ್ಲೀಸ್ಟು ಠಾಣೆಗೆ ಕರೆಸಿ ಇವ್ರನ್ನ ಅವ್ರನ್ನ ಮುಂದೆ ಹಾಕಿ ಮಾತಾಡೋ ಕೆಲಸನೂ ಮಾಡಿಲ್ಲ. ಹೌದು, ಇಬ್ಬರು ಸರ್, ಇಬ್ಬರು. ಒಬ್ರು ಅಟೆಂಪ್ಟ್ ಮಾಡ್ಕೊಂಡು ಎಮ್ ಎಲ್ ಸಿನೂ ಆಗಿದೆ, ಸೌಂದರ್ಯ ಅಂತ ಪಾಪ ಆ ಹುಡುಗಿ ಮನೆ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಒಂದು ಅರವತ್ತು ಜನ ಹೆಂಗಸರೆಲ್ಲ ಹೋಗಿ ಕೇಳಿದ್ದಾರೆ. ಕೇಳ್ತಾರೆ ಸರ್, ಇವಾಗ ಕೂಲಿ ಕೆಲಸ ಮಾಡಿಬಿಟ್ಟು ಹೋಗಿ ಏನೋ ಒಂದು ಮುನ್ನೂರು ಸಾವಿರ ಹಂಗೆ ಕಟ್ಕೊಂಡು ಹೋಗಿರ್ತಾರೆ. ಒಂದೇ ಸರಿ ಹನ್ನೆರಡು ಸಾವಿರ ಕಟ್ ಹೇಳಿರಲ್ಲ, ಹನ್ನೆರಡು ಸಾವಿರ ಕೊಟ್ಟು ಹಬ್ಬ ಮಾಡೋಕ್ಕಾಗಲ್ಲ ಸರ್. ಈ ಇವಾಗ ಶಕ್ತಿ ಇಲ್ಲ, ಎಲ್ಲದಕ್ಕೂ G S T G S T ಅಂತ ಬಂದು ಶಕ್ತಿ ಇಲ್ಲ. ಅದಕ್ಕೆ ಏನೋ ಎಲ್ಲೋ ಒಂದು ನಾವು ಏನೋ ಹಣ ಕೂಡಿಟ್ಕೊಂಡು ಹಾಕಿ ನಾವು ಹಬ್ಬ ಮಾಡೋಣ ಅನ್ನೋ ಖುಷಿಯಲ್ಲಿ ಪಾಪ ಹಾಕಿರ್ತಾರೆ. ನಂಬಿಕೆ ಅಲ್ವಾ, ಒಬ್ಬರ ಹತ್ರ ನಂಬಿಕೆ ಹಾಕಿರ್ತಾರೆ. ಆ ನಂಬಿಕೆ ಅವನು ಉಳಿಸ್ಕೊಂಡಿಲ್ಲ. ಅವನು ಯಾವಾಗಲೂ ಕೊಟ್ಕೊಂಡು ಬರ್ತಾ ಇದ್ದಾನೆ. ಈ ಸರಿ ಏನೋ ಅವನು ನಾಲ್ಕು ಕೋಟಿ ಮೇಲೆ ಎತ್ಕೊಂಡು ಹೊಟ್ಟೋಗಿದ್ದಾನೆ. ಇವ್ರಿಗೆ ನನ್ನ ಕಡೆ ಬಂದಿರೋರಿಗೆ ಒಂದು ತೊಂಬತ್ನಾಲ್ಕು ಲಕ್ಷ ಕೊಡಬೇಕು, ಹತ್ತತ್ರ ಒಂದು ಕೋಟಿ ಕೊಡಬೇಕು. ಅವ್ರಿಗೆ ಏನಾದರೂ ಮಾಡಿ ಕೊಡ್ಸೋಣ ಅಂತ ನಾನು ಬಂದಿದ್ದೀನಿ ಸರ್. ಏನೂ ಇಲ್ಲ, ಈ ಥರ ಹೆಣ್ಮಕ್ಳು ಇನ್ಮೇಲೇನಾದರೂ ಮೋಸ ಹೋಗೋದು ಬೇಡ, ಯಾಕಂದರೆ ಬರ್ತಾನೇ ಇದೆ. ಬಂಗಾರಪೇಟೆದೊಂದು ಇಶ್ಯೂ ಆಯಿತು, ಇವಾಗ ಇದು ಅದಕ್ಕೆ ಮುಂಚೆನೂ ಬೇಜ ತುಂಬ ಜನ ಫ್ರಾಡ್ ಮಾಡಿದ್ದಾರೆ. ಈ ಚೀಟಿಗಳ ವ್ಯವಹಾರದಲ್ಲಾಗಲಿ, ಮಾಮೂಲಿ ಚೀಟಿ ಆಗಲಿ, ಪಟಾಕಿ ಚೀಟಿ ಆಗಲಿ, ತುಂಬ ಜನ ಫ್ರಾಡ್ ಮಾಡಿದ್ದಾರೆ. ಈ ಥರ ಮೋಸ ಹೋಗೋದು ಬೇಡ. ಇನ್ಮೇಲಾದರೂ ಪೋಸ್ಟ್ ಆಫೀಸು, ಗೌರ್ಮೆಂಟು ಬ್ಯಾಂಕ್ಗಳಿದ್ದಾವೆ, ಇಲ್ಲ ನಿಮ್ಮ ಮನೆಯಲ್ಲೇ ಒಂದು ಉಂಡಿ ಇಟ್ಕೊಂಡು ನೀವು ಕೂಡಿಟ್ಕೊಂಡು ನೀವು ಹಬ್ಬಗಳು ಮಾಡ್ಕೋಬೋದು ಅಂತ ನಾನು ಅವ್ರಿಗೆ ಒಂದು ನನ್ನ ಕಿವಿ ಮಾತು ಹೇಳ್ತೀನಿ ಸರ್. ಸರ್ ಹೋರಾಟ ಮುಂದಕ್ಕೆ ಹೋರಾಟ ಮಾಡ್ತೀವಿ ಸರ್. ಈ ಥರ ಇನ್ನು ಮುಂದೆ ಯಾವುದು ಆಗೋದು ಬೇಡ, ಈ ಥರ ಹೆಣ್ಮಕ್ಳು ಅನ್ಯಾಯ ಆಗೋದು ಬೇಡ, ಈ ಥರ ಫ್ರಾಡ್ಗಳನ್ನ ನಾವು ಹುಟ್ಟಾಕೋದು ಬೇಡ. ಈ ಥರ ಚೀಟಿಗಳು ಕಟ್ಸ್ಕೊಂಡು ಈ ಥರ ನಾವು ಬಿಡ್ತಾ ಇದ್ರೆ ಇನ್ನೊಬ್ನು ಉಟ್ಕೊತಾನೆ ಸರ್. ಇನ್ನೊಬ್ನೊಂದು ಇನ್ನೊಂದು ಹತ್ತು ಕೋಟಿ ಎತ್ಕೊಂಡು ಹೋಗ್ತಾನೆ ನೆಕ್ಸ್ಟ್ ಇಯರು, ಅದಕ್ಕೆ ಇನ್ನು ಇನ್ನು ನೆಕ್ಸ್ಟ್ ಇಯರ್ ಹದಿನೈದು ಕೋಟಿ ಎತ್ಕೊಂಡು ಹೋಗ್ತಾನೆ. ಏನು ಮಾಡೋಕ್ಕಾಗಲ್ಲ, ಕಾನೂನೆಲ್ಲ ಶಿಕ್ಷೆ ಕೊಡೋ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಇನ್ನು ಅದಾಗ್ತಾನೆ ಇರ್ತೈತೆ. ಹೆಣ್ಮಕ್ಳು ಈ ಥರ ಅಮಾಯಕ ಹೆಣ್ಮಕ್ಳು ಬಲಿ ಆಗ್ತಾನೆ ಇರ್ತಾರೆ. ಈ ಥರ ಫ್ರಾಡ್ಗಳು ಫೋರ್ ಟ್ವೆಂಟಿಗಳು ಉಟ್ಕೊತಾನೆ ಇರ್ತಾರೆ.